ನಮ್ಮ ಹಿರಿಯ ಹಿರಿಯ ಸಚಿವ ಹಿರಿಯ ಸಚಿವರಾದಂಥ ಸನ್ಮಾನ್ಯ ಮುನಿಯಪ್ಪ ಅವರು ಕೇಂದ್ರ ಸರ್ಕಾರದಲ್ಲಿ ವಿವಿಧ ಇಲಾಖೆ ಮಂತ್ರಿಗಳಾಗಿ ಹೆಚ್ಚು ಅನುಭವವನ್ನು ಹೊಂದಿದ್ದಾರೆ. ಅವರು ಅತ್ಯಂತ ಪ್ರಮುಖವಾದಂಥ ಆಹಾರ ಮತ್ತು ನಾಗರಿಕ ಸರಬರಾಜು ಖಾತೆಯ ಜವಾಬ್ದಾರಿಯನ್ನು ವಹಿಸಿಕೊಂಡ ಮೇಲೆ ಎಲ್ಲ ಬಡ ಕುಟುಂಬಗಳನ್ನು ಗುರುತಿಸಿ ಅವರು ನಮ್ಮ ಬಿ ಪಿ ಎಲ್ ಕಾರ್ಡ್ಗಳನ್ನು ಅಥವಾ A P L A P L ತೆಗೆದುಬಿಟ್ಟಿದೆ, A A P ಮತ್ತು
ಹಾಂ, ಅಂತ್ಯೋದಯ ಮತ್ತು
ಅಂತ್ಯೋ ಅಂತ್ಯೋದಯ ಅಂದರೆ ಅಂತ್ಯೋದಯ ಅಂದರೆ ಕೊನೆಗಾಣಿಸೋದು ಬಡತನನ.
ಹ್ಞೂ ಹೌದು ಹೌದು
ಸೊ ಅವ್ರಿಗೆಲ್ಲ ಸಮರ್ಪಕವಾಗಿ ಆಹಾರ ಪದಾರ್ಥಗಳ ವಿತರಣೆ ಮಾಡೋದ್ರ ಜೊತೆಗೆ ಸ್ಟ್ರೀಮ್ ಲೈನ್ ಮಾಡಿದ್ದಾರೆ. ಹತ್ತು ಕೆ ಜಿ ಅಕ್ಕಿ ಕೊಡ್ತಾ ಇದ್ವಿ. ಹತ್ತು ಕೆ ಜಿ ಅಕ್ಕಿನಲ್ಲಿ ಕೆಲವರು ಸಾಕಾಗಿ ಅದು ಬೇರೆ ಕಡೆ ಮಾರಾಟ ಆಗುತ್ತೆ ಅಂತ ದೂರುಗಳು ಬಂದು, ಅದಕ್ಕೆ ಈ ಜನ ನಾವು ಏನು ಕೊಡ್ತಾ ಇದ್ವಿ ಆಹಾರ, ಆಹಾರ ಭದ್ರತೆ ಇದೆಯಲ್ಲ, ಅದು ಬದುಕೋದು ನಮ್ಮ ಹಕ್ಕು. Constitutionally living is our right. So ಆ ಹಕ್ಕನ್ನು ರಕ್ಷಣೆ ಮಾಡೋದಕ್ಕೇ ಈ ಆಹಾರ ಭದ್ರತಾ ಕಾಯ್ದೆಯನ್ನು ತಂದಿರೋದು. ಮುಖ್ಯಮಂತ್ರಿಗಳು ಸಂವಿಧಾನಬದ್ಧವಾಗಿರ್ತಕ್ಕಂಥ ರೈಟ್ ಟು ಲೀವ್ ಆ ಉದ್ದೇಶದಿಂದ ಆಹಾರ ಭದ್ರತಾ ಕಾಯ್ದೆಯನ್ನು ತಂದಿದ್ದಾರೆ. ಅದನ್ನು ಮಾಡುವಾಗ ಬರೀ ಅಕ್ಕಿ ಕೊಟ್ಬಿಟ್ರೆ ಸಾಕಾಗಲ್ಲ ಅಂತೇಳಿ ಮುನಿಯಪ್ಪ ಅವರು ತಮ್ಮ ಅನುಭವವನ್ನು ಬಯ ಬಳಸಿ ಹಿಂದೆ ಏನೋ ಕೊಡ್ತಾ ಇದ್ರು ಇಲ್ಲಿ ಬೇಳೆ, ಎಣ್ಣೆ, ಈ ಥರ ಸಾಮಗ್ರಿಗಳನ್ನು ಇದೆಲ್ಲ ಕೊಡ್ತಾ ಇದ್ರು.
ಕೊಡ್ತಾ ಇದ್ದೆ.
ಅದಕ್ಕೆ ಇನ್ನೂ ಹೆಚ್ಚು ಪರಿಣಾಮಕಾರಿಯಾಗಿ ಕಳೆದ ಕ್ಯಾಬಿನೆಟ್ ಅಲ್ಲಿ ಅದನ್ನ ಸಬ್ಜೆಕ್ಟ್ ತಂದು ಸ್ವತಃ ಅವರು ವಿವರಿಸಿ ಇಡೀ ಕ್ಯಾಬಿನೆಟ್ ಅದಕ್ಕೆ ಬೆಂಬಲವಾಗಿ ಜನಪರವಾಗಿದೆ, ಬಡವರ ಪರವಾಗಿದೆ, ಎಲ್ಲ ಎಲ್ಲ ಮಾಡಿದ್ವಿ ಅವರು.
ವಿಶೇಷವಾಗಿ ಮಹದೇವಪ್ಪನವ್ರ ಬೆಂಬಲ ಜಾಸ್ತಿ ಇದೆ ಅದಕ್ಕೆ.
ಅವರು ಏನು ತರ್ತಾರೆ ಅವರು ಸಾಮಾನ್ಯವಾಗಿ ಜನಪರ ಇರ್ತಾರೆ, ಬಡವರ ಪರ ಇರ್ತಾರೆ. ಹೀಗಾಗಿ ಅದನ್ನ ಮಾಡಿದ್ದೇವೆ, ಅದು ತುಂಬಾ ಒಳ್ಳೆಯದು. ಮತ್ತು ಈ ಎಕ್ಸಿಬಿಷನ್ ಏನು ಆಹಾರ ಮೇಳ ಇದ್ರದ್ದು ತೆಗೆದಿದ್ದೀವಿ, ಅಲ್ಲಿ ಸುಮಾರು ಮಾಹಿತಿಗಳಿದ್ದಾವೆ. ಜನ ಅದನ್ನ ನೋಡಬೇಕು, ಯಾವ ಥರ ಆಹಾರ ತಗೋಬೇಕು, ನಮಗೆ ನ್ಯೂಟ್ರಿಯೆಂಟ್ ವ್ಯಾಲ್ಯೂಸ್ ಏನಿರಬೇಕು, ಇದನ್ನೆಲ್ಲ.
ಹಾಂ, ವೇಸ್ಟ್ ಮಾಡಬಾರ್ದು.
ಆಹಾರ ವೇಸ್ಟ್ ಮಾಡೋದು ಒಂದು ರಾಷ್ಟ್ರೀಯ ದ್ರೋಹ ಮಾಡ್ದಂಗೆ, ಇಲ್ಲದಿದ್ದವ್ರಿಗೆ ಊಟ ಸಿಗುತ್ತೆ ಅನ್ನೋ ಅನೇಕ ಸಂದೇಶಗಳನ್ನು ಕೊಟ್ಟಿದ್ದಾರೆ. ಸೊ ಅದನ್ನೆಲ್ಲ ನೋಡಿ ಮಾಹಿತಿ ಸಂಗ್ರಹ ಮಾಡಿ ಅದರ ಪ್ರಕಾರ ಆಹಾರನ ಸಮರ್ಪಕವಾಗಿ ಬಳಕೊಳ್ಳೋದು ಹೇಗೆ ಅಂತ ಜನ ತಿಳಿ ಆ ಕಾರಣಕ್ಕೆ ಇವರು ನನ್ನ ಬಿಡದೇನೆ ನಿನ್ನೆ ನೀವು ಬರಲೇಬೇಕು, ನಾನು ಇರ್ತೀನಿ, ನಾನು ಎಷ್ಟೊತ್ತಾದ್ರೂ ನೀವು ಬರೋ ತನಕ ಇದ್ಬಿಟ್ಟು ನೀವು ಬಂದ್ಮೇಲೆ ಉದ್ಘಾಟನೆ ಮಾಡೋಣ ಅಂತ ಹೇಳಿ ಆ ಉದ್ದೇಶ ಈ ಒಂದು ಅವ್ರೇನ್ ಕಾಳಜಿ ಇದೆ ಆ ಕಾಳಜಿಯ ಸಂದೇಶ ಜನಸಾಮಾನ್ಯರಿಗೆ ಮುಟ್ಟಬೇಕು ಅನ್ನೋದು. ಅದು ಸಂತೋಷ. ಅವರೇ ಬಂದು ನನ್ನನ್ನು ಕರೆಸಿ ಮಾಡಿದ್ದಾರೆ, ಅದು ಸಂತೋಷ ಸಂಗತಿ.
ಸರ್, ಈಗ ಡಿಪೋ ಡಿಪೋಗಳಲ್ಲಿ ಇಪ್ಪಿಪ್ಪತ್ತು ರೂಪಾಯಿ ಎಕ್ಸ್ಟ್ರಾ ಇಸ್ಕೊತಾ ಇದ್ದಾರೆ ಸರ್.
ಡಿಪೋಗಳಲ್ಲಿ.
ಅದೆಲ್ಲ ನೋಡ್ತಾ ಇದ್ದಾರೆ, ಸರಿ ಮಾಡ್ತಾ ಇದ್ದಾರೆ ಅವರು. ಈಗ ಸುಮಾರು ಯಾರ್ಯಾರು ಆ ಥರ ಮಾಡ್ತಾರೆ ಕ್ರಮ ತಗೋತಾ ಇದ್ದಾರೆ. ಇನ್ನು ಅವ್ರ ಗಮನಕ್ಕೆ ಬಂದ್ರೆ ಡೆಫಿನೆಟ್ ಆಗಿ ಕ್ರಮ ತಗೊಳ್ತಾರೆ. ನಿಮಗೆ ಗೊತ್ತಿರೋ ಮಾಹಿತಿ ಖಚಿತವಾಗಿದ್ರೆ ಕೊಡಿ, ದಾಖಲಾತಿ ಇದ್ರೆ ಕ್ರಮ ತಗೊಳ್ಳೋಣ.
ಸರ್, ಈಗ ಯತೀಂದ್ರ ಸಿದ್ದರಾಮಯ್ಯ ಅವರು ಒಂದ್ ಕಡೆ ಈಗ ಜಾರಕಿಹೊಳಿ ಅವ್ರ ಬಗ್ಗೆ ಪ- ಪರ ಬ್ಯಾಟಿಂಗ್ ಬೀಸಿರೋದು, ಸಾಕಷ್ಟು ಪರ ವಿರೋಧ ಚರ್ಚೆಗಳಾಗ್ತಾ ಇದಾವೆ ಸರ್.
ಸಚಿವ ಹೇಳಿಕೆ, ಆ ವಿಚಾರ ದೇಶಾದ್ಯಂತ ಚರ್ಚೆ ಆಗ್ತಾ ಇದೆ. ಹುನ್ನಾರ ಏನಿದೆ ಸರ್ ಅದ್ರ ಹಿಂದೆ?
ನನಗೆ ಹುನ್ನಾರನೂ ಗೊತ್ತಿಲ್ಲ, ದೇಶದ ಚರ್ಚೆ ಆಗೋದು ಗೊತ್ತಿಲ್ಲ. ಅದು ಆ ಮುಗಿದು ಹೋದ ಕತೆ ಈಗ.
ಅಲ್ಲ
ಅಲ್ಲ,
ಅಲ್ಲ, ಈಗಿನ
ಸರ್, ಈಗ
ಕಾಂಗ್ರೆಸ್ ಪಕ್ಷದ ನಾಯಕರಲ್ಲಿ ಅಸಮಾಧಾನ ಇದೆ ಅಂತ ಸರ್.
ಪರಿಸ್ಥಿತಿಗೆ ಸಿದ್ದರಾಮಯ್ಯ
ಏನಿಲ್ವಲ್ಲ ನೋಡಿ, ಎಷ್ಟು ನಾವು ಅನ್ನೋರು ಎಷ್ಟು ಚೆನ್ನಾಗಿ ಇಬ್ರು ಮಾತಾಡ್ತಿದೀವಿ.
ಸ್ವಪಕ್ಷದಲ್ಲೇ ಒಂದಷ್ಟು ಆಕ- ಆಕ್ಷೇಪಗಳು ವ್ಯಕ್ತವಾಗಿದ್ದಾವೆ. ಅಲ್ಲಲ್ಲ, ಯತೀಂದ್ರ ಅವರ ಹೇಳಿಕೆಗೆ ಒಂದಷ್ಟು ಆಕ್ಷೇಪಗಳು ಎದ್ದಿದ್ದಾವೆ.
ಎಲ್ಲಿದೆ ಯಾ ಈ ಯಾವ ಆಕ್ಷೇಪನೂ ಏನೂ ಇಲ್ಲ. ಮುಖ್ಯಮಂತ್ರಿಗಳು ಹೇಳಿದಾರಲ್ವಾ, ನೋಡಿದ್ರೆ ಅವ್ರು ಹೇಳಿಕೆನಾ?
ಅಲ್ಲ, ಏನಾದ್ರು ನೋಟಿಸ್ ಏನಾದ್ರು ಕೊಡಬೇಕು ಅನ್ನೋ ಒಂದು ಆ ನಿಟ್ಟಿನಲ್ಲಿ ಆಗ್ರಹ ಒಂದಷ್ಟು ಜನ ಆಗ್ರಹಿಸ್ತಾ ಇದ್ದಾರೆ
ಇಲ್ಲ, ನಮ್ಗೇನು ಅದೇನು ಗೊತ್ತಿಲ್ಲ, ಇದು ಯಾವ ಸಂಗತಿ ಗೊತ್ತಿಲ್ಲ ನಮ್ಗೆ.
ಸರ್. ಈಗ ನವೆಂಬರ್ ಕ್ರಾಂತಿ.
ಸರ್, ಸಚಿವ ಸಂಪುಟ ಪುನರ್ರಚನೆ ಏನಾರು ಆಗುತ್ತಾ?
ಅದೇ ಅದೇ
ಸಚಿವ ಸಂಪುಟ ಪುನರ್ರಚನೆ ಆಗುತ್ತಾ ಸರ್?
ಅದೆಲ್ಲ ಮುಖ್ಯಮಂತ್ರಿ ಮತ್ತು ಹೈಕಮಾಂಡಿಗೆ ಬಿಟ್ಟಿದ್ದಲ್ವ, ನನಗೂ ಮುನಿಯಪ್ಪರಿಗೂ ಗೊತ್ತಾ?
ಅಲ್ಲ, ಕೆಲ ಸೀನಿಯರ್ ಶಾಸಕರುಗಳು ನಾವು ಸಚಿವರಾಗಬೇಕು ಅನ್ನೋ ಆಸೆ ವ್ಯಕ್ತಪಡಿಸ್ತಾ ಇದ್ದಾರೆ.
ಎಲ್ರಿಗೂ ಆಸೆ ಇದೆಯಲ್ಲ, ಮಂತ್ರಿ ಆಗ್ಬಾರ್ದು ಅಂತ ಯಾರು ಬೇಡ ಅಂತಾರೆ? ಎಲ್ಲ ಎಮ್ ಎಲ್ ಎಗಳಿಗೂ ನಾನು ಮಂತ್ರಿಯಾಗಿ ಕೆಲಸ ಮಾಡ್ಬೇಕಂದ್ರೆ finally high command and chief minister decide. Thank you.